ನನಗೆ first time ನೋಡಿದ ಸೀರೆ ಎಲ್ಲ ತಗೊಂಡು ಹೋಗೋಣ ಮನೆಗೆ ಅಂತ ಅನ್ನಿಸ್ತಾ ಇತ್ತು. ಇಷ್ಟು ಕಮ್ಮಿ ರೇಟ್ಗೆ ಇಷ್ಟು ಚೆನ್ನಾಗಿರೋ ಸೀರೆ ಸಿಗ್ತಾ ಇದೆಯಲ್ಲ, ತಗೊಂಡೋಗೋಣ ಅಂತ ಅನಿಸಿ ತಗೊಂಡು ಬಂದೆ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ ಅಲ್ವಾ, ಸೀರೆಗಳು ಮತ್ತು ಬಟ್ಟೆಗಳು ತೊಗೊಂಬರೋಣ ಅಂದ್ಕೊಂಡು ಹೊರಗಡೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ನಾನು ಹಾಗೆಯೇ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ನಾಯಿ, ಎರಡು ನಾಯಿಗಳು ಓಡಿ ಬರುತ್ತೆ ನನ್ನ ಹತ್ರ. ಅದರಲ್ಲಿ ಒಂದು ನಾಯಿಗೆ ಯಾವುದೋ ನಾಯಿ ಕಚ್ಬಿಟ್ಟಿರುತ್ತೆ, ಅವನ ಕಿವಿ ಹತ್ರ ರಕ್ತ ಬರ್ತಾ ಇರುತ್ತೆ. ನಾನು ಏನು ಮಾಡಬೇಕು ನನಗೆ ಗೊತ್ತಾಗ್ದಿರ ಪಕ್ಕದ ಮನೆ ಆಂಟಿ ಹತ್ರ ಸ್ವಲ್ಪ ಅರ್ಶಿನ ಈಸ್ಕೊಂಡು ಅವ್ನ ಕಿವಿಯಲ್ಲಿ ಹಾಕ್ಬಿಟ್ಟು ರಕ್ತ ನಿಲ್ಲೋ ಥರ ನಾನು ಬಿಸ್ಕೆಟ್ ತೆಗೆದು ಹಾಕ್ಬಿಟ್ಟು ಬಂದುಬಿಡ್ತೀನಿ. ನಾನು ಮತ್ತು ನಮ್ಮ ಪಕ್ಕದ ಮನೆ ಅಕ್ಕ ಇಬ್ಬರು ಬಂದಿದ್ದೀವಿ. ಮಲ್ಲೇಶ್ವರಂ ಏಯ್ತ್ ಕ್ರಾಸ್ಗೆ ಬಂದು ಬಂದಿದ್ದೀವಿ. ಅವ್ರಿಗೆ ಯೂಟ್ಯೂಬಲ್ಲಿ ಮತ್ತು ನ್ಯೂಸಲ್ಲಿ ಏನೋ ನೋಡಿದ್ರಂತೆ, ಒಂದು ಅಂಗಡಿಗೆ ಹೋದರೆ ಸ್ಯಾರಿ ತುಂಬ ಚೆನ್ನಾಗಿದೆ ಮತ್ತು ಕಮ್ಮಿ ಬೆಲೆಗೆ ಕೊಡ್ತಿದ್ದಾರೆ ಅಂತ. ಹಾಗಾಗಿ ನಾವಿಲ್ಲೊಂದು ಅಂಗಡಿಗೆ ಬಂದಿದ್ದೀವಿ. first time ನನಗೆ ನೋಡಿದ ಸ್ಯಾರಿಗಳನ್ನೆಲ್ಲ ತೊಗೊಂಡು ಹೋಗೋಣಪ್ಪ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಕಮ್ಮಿ ಬೆಲೆಗೆ ಮತ್ತು ಅಷ್ಟು ಕಲರ್ಫುಲ್ಲಾಗಿ ಸಿಗ್ತಾ ಇತ್ತು. ತುಂಬ ಥರ ಸೀರೆಗಳನ್ನ ನೋಡಿ ನೋಡಿ ಕೊನೆಗೆ ಒಂದು ಮೂರು ಸ್ಯಾರಿ ನಾನು ಸೆಲೆಕ್ಟ್ ಮಾಡಿದೆ. ಅಕ್ಕ ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿದ್ರು. ನನ್ನ ಮಗಳು ಹೇಳಿದ್ಲು ಮೈಸೂರು ಸಿಲ್ಕಲ್ಲಿ ತಗೋ ಮಮ್ಮಿ ಅಂತ. ಮೈಸೂರು ಸಿಲ್ಕಲ್ಲಿ ನಾನು ಫಸ್ಟ್ ನೋಡಿದೆ, ಮಿನಿ ಮೈಸೂರು ಸಿಲ್ಕಲ್ಲಿ ಕಮ್ಮಿ ದುಡ್ಡಲ್ಲಿ ಸಿಗ್ತಾ ಇತ್ತು. ಅದರಲ್ಲಿ ನನಗೆ ಇಷ್ಟವಾದ ಕಲರಲ್ಲಿ ಸಿಕ್ಕಲಿಲ್ಲ. ಆ ಅಂಗಡಿಯಲ್ಲಿ ಒಂದು ಐದಾರು ಕಲರ್ ಅಷ್ಟೇ ತೋರಿಸ್ತಾ ಇದ್ದರು. ಆಮೇಲೆ ಇಲ್ಲ ಅಂತ ಹೇಳಿದರು. ಹಾಗಾಗಿ ಬೇಡ ಅಂತ ಅಂದ್ಕೊಂಡು ಲಕ್ಷ್ಮಿಗಲ್ವಾ ಬಾರ್ಡರ್ ಸೀರೆ ಹಾಕೋಣ ಅಂದ್ಕೊಂಡು ನಾನು ಬಾರ್ಡರ್ ಸೀರೆ ತೊಗೊಂಡು ಬಂದೆ. ಸಾವಿರದ ನಾನ್ನೂರು ರೂಪಾಯಿಗೆ ಒಳ್ಳೆ ಸ್ಯಾರಿ ನನಗೆ ಸಿಕ್ಕಿದೆ. ಹೊರಗಡೆ ಅದೇ ಸ್ಯಾರಿ ಮೂರು ಸಾವಿರ ರೂಪಾಯಿಗೆ ತೊಗೋಬೇಕಾಗಿತ್ತು. ಲಾಸ್ಟ್ ಟೈಮ್ ನಾನು ಮೂರು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಈ ಸೀರೆ ಇವಾಗ ನಾನೇನು ಸೀರೆ ತೊಗೊಂಡಿದ್ದೀನಲ್ಲ, ಆ ಸೀರೆ ಮುಂದೆ ನಾನು ಲಾಸ್ಟ್ ಇಯರ್ ತೊಗೊಂಡಿದ್ದ ಸೀರೆ ಏನು ಅಷ್ಟು ಚೆನ್ನಾಗಿಲ್ಲ. ಸರಿ, ಸೀರೆ ತಗೊಂಡು ಹಾಗೆ ಹೊರಗಡೆ ಬಂದು, ಹೊರಗಡೆ ಬರ್ತಾ ಅಕ್ಕ ಹೇಳಿದರು ಸ್ಲಿಪ್ಪರ್ ತೊಗೊಳ್ಳೋಣ ಅಂತ. ಅವರು ಹಾಗೆ ಒಂದು ಜೊತೆ ಸ್ಲಿಪ್ಪರ್ ತೊಗೊಂಡ್ರು. ಸ್ಲಿಪ್ಪರು ಅಷ್ಟೇ ಆರುನೂರು ರೂಪಾಯಿಗೆ ತಗೊಳ್ಳೋ ಸ್ಟಿಪ್ ಸ್ಲಿಪ್ಪರು ಮುನ್ನೂರು ರೂಪಾಯಿಗೆ ಸಿಕ್ಕಿದೆ ಅವ್ರಿಗೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು, ಸಾಫ್ಟಾಗಿ. ಸರಿ, ಹಾಗೆ ಸ್ಲಿಪ್ಪರ್ ತಗೊಂಡು ಹಾಗೆ ಮುಂದಕ್ಕೆ ಬರ್ತಾ ನನ್ನ ಮಗಳು ಬ್ಯಾಗ್ ಬೇಕು ಅಂತ ಹೇಳಿದ್ದು. ಅವಳೊಂದು ಬ್ಯಾಗ್ ತೊಗೊಂಡ್ಲು. ಆ ಬ್ಯಾಗನ್ನು ಅಷ್ಟೇ, ನನ್ನ ಬ್ಯಾಗನ್ನ ಅಲ್ಲೇ ಇಟ್ಬಿಟ್ಟು ನಾನೊಂದು ಬ್ಯಾಗ್ ತಗೊಳ್ಳ ಅಂತ ಅನ್ನಿಸ್ತಾ ಇತ್ತು. ಚೆನ್ನಾಗಿತ್ತು. ನೋಡಿದ್ದೆಲ್ಲ ತಗೋಬೇಕು ತಗೋಬೇಕು ಅಂತ ನನಗೆ first time ಅನ್ನಿಸ್ತಾ ಇತ್ತು. ಸರಿ, ಯಾವ ಕಡೆ ನೋಡು ಬಟ್ಟೆ, ಸ್ಲಿಪ್ಪರು, ಓಲೆ, ಸರ ಆ ಥರ ಎಲ್ಲ ಕಡೆ ಇಟ್ಟಿದ್ರು. ನೋಡೋದಕ್ಕೆ ಒಂದು ಖುಷಿ ಆಗ್ತಾಯಿತ್ತು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಬ್ಲೌಸ್ ಇತ್ತು, ರೆಡಿಮೇಡ್ ಬ್ಲೌಸ್ಗಳು. ಆ ಬ್ಲೌಸ್ಗಳು ಅಷ್ಟೇ ತುಂಬ ಚೆನ್ನಾಗಿತ್ತು. ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಅಕ್ಕ ಒಂದು ಬ್ಲೌಸ್ ತಗೊಂಡ್ರು, ನಾನು ಯಾವುದು ತಗೊಳ್ಳಿಲ್ಲ. ಆಮೇಲೆ ನನ್ನ ಮಗಳು ಒಂದು ಎರಡು ವೇಲ್ ಬೇಕು ಅಂತೇಳಿ ವೇಲ್ ತೊಗೊಂಡ್ಲು. ಐವತ್ತು ರೂಪಾಯಿಗೆ ವೇಲು, ಕಾಟನ್ ವೇಲು, ತುಂಬ ಹಗಲಾಗಿ ಉದ್ದಾಗಿ ಸಿಕ್ತು, ತೊಗೊಂಡು ಬಂದಳು. ಅಲ್ಲಿಂದ ಮುಂದೆ ಬರ್ತಾ ಆಮೇಲೆ ಅವಳು ಡ್ರೆಸ್ ಬೇಕು ಅಂತ ಹೇಳಿದ್ಲು. ಅವಳು ಸಾವಿರ ರೂಪಾಯಿಗೆ ಮೂರು ಕೊಡ್ತಾರೆ ಅಂತ ಹೇಳಿದರು. ಪರವಾಗಿಲ್ಲ, ತಗೋಬೋದಾಗಿತ್ತು. ಸಾವಿರ ರೂಪಾಯಿಗೆ ಮೂರು ಸೆಟ್ಟು ಅವಳು ಡ್ರೆಸ್ ತಗೊಂಡ್ಲು. ಕ್ವಾಲಿಟಿ ಕೂಡ ಚೆನ್ನಾಗಿತ್ತು, ಕಲರ್ ಕೂಡ ಚೆನ್ನಾಗಿತ್ತು. ಅವಳು ಆಯ್ಕೆ ಮಾಡಿ ತಗೊಂಡ್ಲು. ಅಕ್ಕ ನೋಡಿ ಇಲ್ಲಿನೂ ಸ್ಲಿಪ್ಪರ್ ನೋಡ್ತಾ ಇದ್ದಾರೆ. ಇಲ್ಲೂ ಅಷ್ಟೇ ಚೆನ್ನಾಗಿದೆ. ಇನ್ನೂರೈವತ್ತು ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ ಕ್ವಾಲಿಟಿಯಿಂದ. ಮತ್ತು ಒಳ್ಳೊಳ್ಳೆ ಕಂಪ್ನಿ ಇದು ಕೂಡ ಇಲ್ಲಿ ಸಿಗುತ್ತೆ. ನನಗೆ ನಿಜವಾಗ್ಲೂ ತುಂಬ ಬೆಸ್ಟ್ ಅನ್ನಿಸ್ತು ಇಲ್ಲೆಲ್ಲ ಬಟ್ಟೆ ಆಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು. ಸರಿ, ಅದೆಲ್ಲ ನೋಡ್ತಾ ನೋಡ್ತಾ ಸ್ವಲ್ಪ ಹೊಟ್ಟೆ ಹಸಿವಾಗುತ್ತೆ. ಹಾಗೆ ಸ್ವಲ್ಪ ಲೈಟಾಗಿ ಏನಾದರೂ ತಿನ್ನೋಣ ಅಂದ್ಬಿಟ್ಟು ತಿಂತೀವಿ. ಅಷ್ಟರಲ್ಲಿ ತಿಂತಾ ಇರುವಾಗಲೇ ಮಳೆ ಸ್ಟಾರ್ಟ್ ಆಗುತ್ತೆ. ಬೇಗ ತಿಂದು ಮನೆಗೆ ಹೋಗೋಣ ಅಂದ್ಕೊಂಡು ಬರ್ತಾ ಇದ್ದೀವಿ. ನನಗೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಬಸ್ಸಲ್ಲಿ ಬಂದು ನಾವು ತುಂಬ ತುಂಬ ದಿನಗಳು ಆಗ್ಬಿಟ್ಟಿತ್ತು. ಸಡನ್ನಾಗಿ ಬಸ್ಸಲ್ಲಿ ಬಂದ್ವಲ್ಲ, ತುಂಬ ತಲೆನೋವು ಸ್ಟಾರ್ಟ್ ಆಯಿತು. ಸರಿ, ನಾನು ಮನೆಗೆ ಬಂದು ಟೀ ಕುಡಿದು ಸ್ವಲ್ಪ ಮಾತ್ರೆ ಹಾಕ್ಕೊಂಡು ಮಲಗಿಬಿಡ್ತೀನಿ. ನನ್ನ ಮಗಳು ಉಪ್ಸಾರು ಮಾಡಿ ಮುದ್ದೆ ಮಾಡಿದ್ಲು. ನಾನೇ ಹೇಳಿದೆ, ಉಪ್ಸಾರು ಮಾಡಿ ಮುದ್ದೆ ಮಾಡಮ್ಮ, ಜೀರಿಗೆ ಮೆಣಸು ಬೆಳ್ಳುಳ್ಳಿ ಹಾಕಿ ಖಾರ ಮಾಡಿ ಸ್ವಲ್ಪ ಸ್ಟ್ರಾಂಗಾಗಿ ಉಪ್ಸಾರು ಮುದ್ದೆ ತಿನ್ನೋಣ, ತಲೆನೋವೆಲ್ಲ ಓಡೋಗ್ಬಿಡ್ಬೇಕು ಅಂತ ಅವಳು ಮಾಡಿದ್ಲು. ಸರಿ, ಎಲ್ಲರೂ ಒಟ್ಟಿಗೆ ಊಟ ತಿಂದುಬಿಟ್ಟು ಆವತ್ತು ಮಲಗ್ತೀವಿ. ಮುಂಜಾನೆ ಎದ್ದು ಸ್ಯಾರಿ ಇನ್ನೊಂದು ಸತಿ ನೋಡೋಣ, ಅಲ್ಲಿ ಅಂಗಡಿಯಲ್ಲಿ ಸರಿಯಾಗಿ ನೋಡಲಿಲ್ಲ ಅಂದ್ಕೊಂಡು ಮತ್ತೆ ಬಿಚ್ಚಿ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಇಷ್ಟು ಸರಿನೂ ಕೂಡ ಏನಾದರೂ ಎಲ್ಲಾದರೂ ಏನಾದರೂ ತೊಗೊಂಡು ಬಂದರೆ ಅದು ಸರಿಗಿಲ್ವೇನೋ ಅಥವಾ ಕಾಸು ಜಾಸ್ತಿ ಕೊಟ್ಟನೇನೋ ಅಂತ ಅನ್ನಿಸ್ತಾ ಇತ್ತು. ಆದರೆ ಈ ಸರಿ ಆ ಥರ ಏನೂ ಅನ್ನಿಸ್ಲಿಲ್ಲ. ಕಾಸು ಕೊಟ್ಟಿದ್ದ ತಕ್ಕಾಗಿ ಸ್ಯಾರಿ ಕಲ್ಲರು ಮತ್ತು ಕ್ವಾಲಿಟಿ ನನಗೆ first time ಇಷ್ಟ ಆಯಿತು. ಒಂದು ಸ್ಯಾರಿ ತೊಗೋಬೇಕು ಅಂತ ಹೋಗಿ ನಾವು ನಾಲ್ಕು ಸೀರೆ ಮತ್ತು ನನ್ನ ಮಗಳಿಗೆ ಡ್ರೆಸ್ಸು, ಸ್ಲಿಪ್ಪರು ಮತ್ತು ಬ್ಯಾಗು ಎಲ್ಲ ತೊಗೊಂಡು ಬಂದ್ವಿ. ಖುಷಿ ಅನ್ನಿಸ್ತು. ಜಾಸ್ತಿ ಕಾಸೇನು ಖರ್ಚಾಯಿತು ಅಂತ ಅನ್ನಿಸ್ಲಿಲ್ಲ. ಕ್ವಾಲಿಟಿ ಅಲ್ವಾ, ಚೆನ್ನಾಗಿದೆ, ಕೊಡ್ಬೋದು ಅಂತ ಖುಷಿ ಖುಷಿಯಿಂದನೇ ನಾನು ತೊಗೊಂಡು ಬಂದೆ ಮನೆಗೆ. ಮನೆಗೆ ತೊಗೊಬಂದು ಕೂಡ ನಮ್ಮ ಓನರ್ ಆಂಟಿ ಕೂಡ ಕೇಳ್ತಾಯಿದ್ರು, ಆರಾಮಾಗಿ ಕೊಡ್ಬೋದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ ಅಂತ. ಅವರೂ ಹೋಗಿ ನೆಕ್ಸ್ಟ್ ವೀಕ್ ನಾನು ಹೋಗಿ ತೊಗೊಂಬರ್ತೀನಿ ಅಂತ ಅವರು ಅಂಗಡಿ ಅಡ್ರೆಸ್ ಕೂಡ ಕೇಳ್ತಾಯಿದ್ರು. ಮಲ್ಲೇಶ್ವರಂ ಏಯ್ತ್ ಕ್ರಾಸ್ಗೆ ಹೋದರೆ ನಿಮ್ಮ ಕಣ್ಣಿಗೆ ಬೇಕಾದ್ದು ತೊಗೋಬೋದು. ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅಂತ ಅನಿಸುತ್ತೆ. ನಾವು ಹೋಗಿದ್ದು ನಾವು ಹೋಗಿದ್ದ ಅಂಗಡಿ ಸುದರ್ಶನ್ ಸಿಲ್ಕ್ ಸ್ಯಾರೀಸ್ ಅಂತ.
ಅಲ್ಲಿ ತುಂಬ ರಶ್ ಇದ್ದರು ಅವತ್ತು, ಮತ್ತು ಒಳ್ಳೆ ಕ್ವಾಲಿಟಿ ಮತ್ತು ಆಫರ್ ಬಿಟ್ಟಿದ್ರು ಅಂತೇಳಿ ನಾವು ಹೋಗಿದ್ದು. ಮತ್ತು ಯೂಟ್ಯೂಬ್ ಕಡೆಯಿಂದ ಬಂದಿದ್ದೀವಿ, ಯೂಟ್ಯೂಬ್ ನೋಡಿ ನಾವು ಬಂದಿದ್ದೀವಿ ಅಂತ ಹೇಳಿದ್ರು ಕೂಡ ಸ್ವಲ್ಪ ಅಮೌಂಟ್ ಕಮ್ಮಿ ಮಾಡ್ತಾರೆ. ಹಾಗೆ ಹೇಳಿ ನಾವು ಸ್ವಲ್ಪ ಅಮೌಂಟ್ ಕಮ್ಮಿ ಮಾಡಿಸ್ಕೊಂಡು ಬಟ್ಟೆಗಳನ್ನ ತೊಗೊಂಡು ಬಂದಿದ್ದೀವಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇಪ್ಪತ್ತು ವರ್ಷ ಹಿಂದೆ ಅಲ್ಲಿ ಹೋಗಿದ್ದೆ, ಮತ್ತು ಈ ಸತಿ ಅಲ್ಲಿ ಹೋಗಿ ಮತ್ತು ಇನ್ನೊಂದು ಸತಿ ಹೋಗಬೇಕು ಅಂತ ಅನ್ನಿಸ್ತಾ ಇರೋದು. ಬೇರೆ ಎಲ್ಲಾದರೂ ನಾನು ಹೋದರೆ ಯಪ್ಪ ನೆಕ್ಸ್ಟ್ ಟೈಮು ಹೋಗಬಾರ್ದು ಅಂತ ಅನಿಸಿರೋದೇ ಜಾಸ್ತಿ. first time Malleshwaram eighth ಕ್ರಾಸ್ಗೆ ಇನ್ನೂ ಒಂದು ಸತಿ ಹೋಗಬೇಕು ಅಂತ ಅನಿಸಿದ್ದು ನನಗೆ. ಇನ್ನೂ ಏನೇನೋ ತರ್ ತರಬೇಕು ಅಂತೇಳಿ ಹೋದೋ, ಆದರೆ ಮಳೆ ಬಂದ ಕಾರಣ ಎಲ್ಲೂ ನಿಂತ್ಕೊಳ್ಳೋಕೆ ಜಾಗ ಇರಲಿಲ್ಲ. ನನಗೆ ತಲೆನೋವು ಬೇರೆ ಸ್ಟಾರ್ಟ್ ಆಯಿತು. ಬೇಗ ಮನೆಗೆ ಹೋಗೋಣ ಅಂದ್ಕೊಂಡು ಮನೆಗೆ ಬಂದುಬಿಟ್ಟು ನನ್ನ ಮಗ್ಳಿಗೆ ಡ್ರೆಸ್ ತೊಗೊಂಡು ಬಂದ್ವಲ್ಲ, ಅದು ಕೂಡ ಸಾವಿರ ರೂಪಾಯಿಗೆ ಮೂರು ಸೆಟ್ಟು.